ನೋಡಿ ವೀಕ್ಷಕರೇ, ಒಂದು ಪುಟ್ಟ ನಾಯಿ ಮರಿ ತನ್ನ ಆಟ ಆಡುವ ಕಾರನ್ನು ಒರೆಸ್ತಾ ಇರುತ್ತೆ. ಆಗ ಅದನ್ನು ನೋಡಿ ಎರಡು ಶ್ರೀಮಂತ ನಾಯಿಗಳು ಅದನ್ನು ನೋಡಿ ನಗಕ್ಕೆ ಶುರು ಮಾಡುತ್ತವೆ. ಆಗ ನಾಯಿಗೆ ದುಃಖವಾಗಿ ಏನು ಮಾಡುತ್ತೆ ಅಂದರೆ, ಆಗ ನಾಯಿ ಮರಿ ಏನು ಯೋಚಿಸುತ್ತೆ ಅಂದರೆ, ಸಣ್ಣವರನ್ನ ನೋಡಿ ದೊಡ್ಡವರು ನಗುವುದು ಸಹಜ, ನಾವು ಇಲ್ಲಿ ದುಡಿದು ಸಣ್ಣವರಿದ್ದವರು ದೊಡ್ಡವರಾಗಬೇಕು ಎಂದು ಯೋಚಿಸುತ್ತೆ. ಆಗ ನಾಯಿ ಮರಿ ಏನು ಮಾಡುತ್ತೆ ಅಂದರೆ.
ಎಲ್ಲೋ ಹುಟ್ಟಿ ಎಲ್ಲೋ ಹರಿದು ಎಲ್ಲೋ ಸೇರುವ ನದಿಗೆ.